ಇವಾಗ ನೀವು ನೋಡ್ತಾ ಇರೋಂಥ water apple Thailand varieties almost ಅಲ್ಲೆಲ್ಲ ಬಂದು ಥೈಲ್ಯಾಂಡ್ ವೆರೈಟಿಗಳೇ. ಇದರಲ್ಲಿ ನನ್ನ ಹತ್ರ ಒಂದು ಹದಿಮೂರು ವೆರೈಟಿ ಇದೆ. ಅದರಲ್ಲಿ ದಲೇರಿ ಇದೆ, ಹನಿ ಇದೆ, ಸ್ವೀಟ್ ಬಾರ್ಬಿ ಇದೆ, ಆಮೇಲೆ ರೆಡ್ಡು, ಪಿಂಕು, ವೈಟು, ಆಮೇಲೆ ಎಗ್ ಆಫ್ ಸಣ್ಣ ಎಗ್ ಆಫ್ ವೈಟ್ ಅಂತೇಳಿ ಆ ವೆರೈಟಿಗಳಿದೆ. ಒಟ್ಟು ಟೋಟಲಾಗಿ ಒಂದು ಹದಿಮೂರು ವೆರೈಟಿ ಹಾಕೊಂಡಿದ್ದೀನಿ. ನಿಮಗೆ ಕಮರ್ಷಿಯಲ್ ಮಾಡಬೇಕು ಅಂತಂದರೆ ದಲೇರಿ ಅಥವಾ ಹನಿ ಚಾಂಬ ಅಂತ ಬರುತ್ತೆ, ಅದರಲ್ಲಿ ಉಮರ್ ಚಾಂಬ ಅಂತೆಲ್ಲ ಕರಿಬೋದು ಅದನ್ನು. ಆ ಥರ ವೆರೈಟಿಗಳ್ನ ಮಾಡ್ಕೊಂಡಾಗ ಮೇಯ್ನಾಗಿ ನಾವೇನು ಮಾಡ್ತಾಯಿದ್ದೀವಿ ತಪ್ಪು ಅಂದರೆ, ಹಣ್ಣು ಬಿಟ್ಟಾಗ ಕವರ್ ಕಟ್ತಾಯಿಲ್ಲ. ರೈತರಲ್ಲಿ ಏನು ಅಂತಂದರೆ ಹಣ್ಣು ಬಿಡುತ್ತೆ ಇದಾಗುತ್ತೆ ಅಂತಾರೆ, ಅದು ಒಳಗಡೆ ಹುಳ ಹೊಡೆದಿರೋದು ಯಾರಿಗೂ ಗೊತ್ತಾಗಿರಲ್ಲ, ಅದು ಊಜಿ ಹೊಡೆಯುತ್ತೆ. ಮೇಯ್ನು ಕವರೆಲ್ಲ ಸಿಗುತ್ತೆ ನಿಮ್ಗೆ ಅಂಗಡಿಗಳಲ್ಲಿ. ಹಣ್ಣು ಬಿಟ್ಟಂಥ ಟೈಮಲ್ಲಿ ನೀವು ವಾಟ್ರ್ ಆಪಲ್ಗೆ ನೀವು ಯಾವಾಗಲಾದರೂ ಆಗಲಿ ಕವರ್ ಕಟ್ಟಿರಿ. ಯಾಕೆ ಅಂತಂದರೆ ನೀವು ಗ್ರಾಹಕರಿಗೆ ಕೊಡೋದು ಒಳ್ಳೆ ಪದಾರ್ಥಗಳನ್ನ ಕೊಡಬೇಕು, ಯಾವತ್ತು ಹಣ್ಣಾಗಲಿ ಇನ್ನೊಂದಾಗಲಿ. ಅದರಿಂದ ಅವ್ರಿಗೂ ಒಳ್ಳೆ ರುಚಿನೂ ಸಹ ಸಿಗುತ್ತೆ, ಆರೋಗ್ಯವಂತ ಹಣ್ಣುಗಳು ಸಹ ಸಿಗುತ್ತೆ. ನಿಮ್ಮನ್ನು ಇನ್ನೊಂದು ಟೈಮು ಹಣ್ಣು ಕೊಡೋದಕ್ಕೆ ಇದು ಮಾಡ್ತಾರೆ ಅವರು. ಅದರಿಂದ ಗಿಡ ಕೊಡ್ಬೇಕು, ಗಿಡದಲ್ಲಿ ಹಣ್ಣು ಕೊಡ್ಬೇಕಾದ್ರೆ ಯಾವತ್ತಿದ್ರೂ ಒಳ್ಳೆ ಇದನ್ನು ಮಾ ಚೆನ್ನಾಗಿರೋ ಹಣ್ಣುಗಳನ್ನೇ ಅವ್ರಿಗೆ ಗ್ರಾಹಕರಿಗೆ ಮಾತ್ರ ಕೊಡ್ರಿ.
ಇದು ಕಮರ್ಷಿಯಲಿ ಮಾಡ್ಬೋದಾ ಇವಾಗ ಸದ್ಯದಲ್ಲಿ?
ಕಮರ್ಷಿಯಲ್ಲಾಗಿ ಹೆಚ್ಚಿನದಾಗಿ ಬೇಡ ಇದು. ಯಾಕೆ ಅಂತಂದರೆ ಮನೆ ಪರ್ಪೋಸಾಗಿ ಎಲ್ಲ ತಿನ್ಕೊಂಡು ಅದು ಇದು ಮಾಡ್ಕೊಳ್ತಾರೆ ಹಾಕೊಳ್ಳಿ. ದಲೇರಿ ಅನ್ನೋ ವೆರೈಟಿ ಕಮರ್ಷಿಯಲಾಗಿ ಮಾಡ್ಕೋಬೋದು ನೀವು. ಏನು ಅಂತಂದರೆ ನಾನು ಹೇಳೋದನ್ನೆಲ್ಲ ಕವರ್ ಕಟ್ಟಿದ್ರೆ ಮಾತ್ರ ಮಾಡಿರಿ. ಅಂದರೆ ಹಣ್ಣುಗಳು ಊಜಿ ಹೊಡೆದು ಹೋಯ್ತು ಅಂತಂದರೆ ವೇಸ್ಟ್ ಅದು.
ಎಷ್ಟೋ ಸಲ ಕೆಳಗಡೆ ಎಷ್ಟು ಹಣ್ಣು ಬಿದ್ದಿರುತ್ತೋ ಗಿಡದಲ್ಲೂ ಅಷ್ಟೇ ಹಣ್ಣಿರುತ್ತೆ.
ಇದ್ದೇ ಇರುತ್ತದು. ಇವಾಗ ಪಕ್ಷಿಗಳೆಲ್ಲ ಬೀಳಿಸ್ತಾ ಇರ್ತವೆ, ಅವಕ್ಕೂ ಆಹಾರ ಬೇಕು, ನಾವು ಅದಕ್ಕೆ ತಡೆ ಮಾಡೋಕ್ಕಾಗಲ್ಲ. ಅದರಿಂದ ಹೇಳಿ ನಾವು ಇವಾಗ ಸೊಳ್ಳೆ ಪರ್ದೆ ಅದು ಇದು ಹಾಕೋದು ತಪ್ಪದ್ರಲ್ಲಿ. ಆ ಈಗ ಸೊಳ್ಳೆ ಪರ್ದೆ ಹಾಕಿದ್ರು ಊಜಿ ಹೊಡೆಯೋದಂತೂ ಬಿಟ್ಟು ಬಿಡಲ್ಲ, ಅದು ಹೊಡೆದೇ ಹೊಡೆಯುತ್ತೆ. ನೀವು ಅದಕ್ಕೆ ಏನು ಮಾಡಬೇಕು ಅಂತಂದರೆ ಎಲ್ಲೋ ಟ್ರಾಪ್ಗಳು ಬರ್ತವೆ, ಬ್ಲೂ ಟ್ರಾಪ್ ಬರ್ತವೆ, ಅಂಥವೆಲ್ಲ ನೀವು ಬಳಸ್ಕೋಬೇಕು.
ಹ್ಞೂ.